ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಅನುಭವ ಎಜ್ಯುಕೇಶನ್ ಐಂಡ್ ಚಾರಿಟೇಬಲ್ ಟ್ರಸ್ಟ್ ಕಾರ್ಯಕ್ರಮ ಬೀದರ್ ನಗರದ ಸ್ವಾಮಿ ಸಮರ್ಥ ಮಂಟಪದಲ್ಲಿ ನಡೆಯಿತು. ವಚನ ಸಮೂಹದ ಸಂಸ್ಥೆಯ ಅಡಿಯಲ್ಲಿ ಕಾರ್ಯಕ್ರಮ ನಡೆಯಿತು. ಅಲ್ಲಂ ಪ್ರಭು ಸಂಗಶೆಟ್ಟಿ ನಾವದಗೆರೆ ಹಿಪ್ಪಳಗಾಂವ್ ಅವರ ದಿವ್ಯ ನೇತೃತ್ವದ ಈ ಸಂಸ್ಥೆ ಉದ್ಘಾಟನೆಗೊಂಡಿತು. ಪರಮ ಪೂಜ್ಯರುಗಳು, ಗಣ್ಯರುಗಳು ಮಾತನಾಡಿದರು. ವಾರ್ತಾಧಿಕಾರಿ ಮಂಜುನಾಥ್ ಸುಳ್ಳೊಳ್ಳಿ ಅವರು ಉಪನ್ಯಾಸ ನೀಡಿದರು.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ. ಇದು ಒಂದು ನನ್ನ ಮಗಳು, ನನ್ನ ಸೊಸೆ ಸಮೃದ್ಧಿ ಬಂದಳ.
ಅವರು ಬಂದ್ರು ಧಾರವಾಡಕ್ಕೆ ನನ್ನ ಕಚೇರಿಗೆ. ಏನ್ರಿ ಇಷ್ಟಲಿಂಗದ ಬಗ್ಗೆ ಇಷ್ಟು ಪ್ರಚಾರ ಮಾಡಕತ್ತೀರಿ, ಮೂರೇ ನಿಮಿಷ ಒಳಗೆ ಹೇಳಬೇಕು, ನೀವು ಅದನ್ನ ಕನ್ಕ್ಲೂಡ್ ಮಾಡಬೇಕು, ಮೂರೇ ನಿಮಿಷ ಅಂದ ಕೂಡಲೇ ಮಾತಾಡಕತ್ತೆ, ಹೊರಗೆ ಲಿಂಗ ತೆಗೆದು ಮಾತಾಡ್ರಿ ಅಂತಂದ್ರು. ತೆಗೆದೆ ಕೈಯಾಗಿ ಹಿಡಿದ್ರು. ಏನಿದು ತಂತ್ರಜ್ಞಾನ ಹೆಂಗ್ ಕೆಲಸ ಮಾಡ್ತದ ಅಂತ ಹೇಳಿದೆ. ಅದನ್ನ ನಮ್ಮ ಇಲ್ಲೇ ಡಾಕ್ಟರ್ ನಿರ್ಮಲಾನಂದ ಗುರುಗಳಿಗೆ ಅಪ್ಪರಿಗೆ ಅವರು ವಾಟ್ಸಪ್ ಮಾಡಿದ್ರು. ಪಟ್ ಅಂತ ಅವ್ರು ಫೋನ್ ಮಾಡಿದ್ರು ಮಲ್ಲಿಕಾರ್ಜುನ ಸಿದ್ದಣ್ಣವ್ರಿಗೆ, ಯಾರ್ರೀ ಇವರು ಅಂತ. ಹಿಂಗ್ರಿ ಮಂಜುನಾಥ ಸುಳ್ಳು ಅಂತ. ಆಯ್ತು ರೀ, ಮಠಕ್ಕೆ ಕರ್ಕೊಂಡು ಬರ್ರಿ ಅಂದ್ರು. ಅವತ್ತಿಂದ ನಾನು ಫಸ್ಟ್ ಅದು ಯಾವ ರೀತಿ ತಂತ್ರಜ್ಞಾನ ನೋಡ್ರಿ. ಬಸವಣ್ಣನವರಿಗೆ ಮೂಲ ಲಿಂಗಾಯತ ಧರ್ಮ ಸ್ಥಾಪನೆಗೆ ಕಾರಣ ಆಗಿದ್ದೇ ಇಷ್ಟಲಿಂಗ. ಯಾಕಂದ್ರೆ ಚೈತನ್ಯ ದೇವ್ರನ್ನ ಎಲ್ಲಿ ಹುಡುಕೋದು ಅಂತ ಭಯಂಕರ ವಿಚಿತ್ರವಾದಂತ ಅವರು ಬಹಳ ಕನ್ಫ್ಯೂಷನ್ ಒಳಗಿದ್ರು. ಸತತವಾದಂತ ಅಧ್ಯಯನ, ಅದು ವೇದಿಕ ಆಗಮ ಎಲ್ಲ ಓದಿ ಆದ್ಮೇಲೆ ನಿರಂತರ ಸಂಶೋಧನೆ ಮಾಡಿದ್ಮೇಲೆ ಇದು ಅವ್ರಿಗೆ ಸಿಕ್ಕದ. ಅಂದ್ರೆ ಇದರಲ್ಲಿ ಯಾಕೆ ಇದು ಶಕ್ತಿ ವಿಶಿಷ್ಟಾದ್ವೈತ ಅಂತಾರಂದ್ರೆ, ಇಲ್ಲಿ ಶಕ್ತಿನೂ ಅದ, ಶಿವನೂ ಅದ, ಪುರುಷತ್ವನೂ ಅದ. ಅಂದ್ರೆ ನಿಸರ್ಗ ಶಕ್ತಿಯ ರೂಪ ಅಂತ ನಾವು ಕಲಿತೀವಿ ವಿಜ್ಞಾನದೊಳಗೆ. ಆದ್ರೆ ಅಧ್ಯಾತ್ಮದೊಳಗೂ ಹೇಳ್ತಾರೆ, ಇಂಗಾಲ ಅನ್ನೋದು ಒಂದು ಎಲ್ಲಿ ಜೀವ ಇರ್ತದ ಅಲ್ಲಿ ಇಂಗಾಲ ಆಗ್ತದ. ಅಂದ್ರೆ ಇಂಗಾಲದ ಗಂತಿ ಯಾಕೆ ಕಟ್ತಾರ ಅಂದ್ರೆ ಅದು ಯಾವಾಗ್ಲೂ ಸೆಳಿತದ, ಕಪ್ಪು ಯಾವಾಗ್ಲೂ ಸೆಳಿತದ, ಎಳಿತದ ಅದು. ಹೀಗಾಗಿ ನಮ್ಮ ದೃಷ್ಟಿಯನ್ನ ಇದು ಎಳ್ಕೊಳ್ತದೆ. ನಿರಂತರವಾಗಿ ಸಾಧನೆ ಮಾಡಿ ನೋಡ್ರಿ ನೀವು.
ಇಲ್ಲಿ ಬೀದರ್ ಜಿಲ್ಲೆಯೊಳಗೆ ನಾನು ನೋಡ್ತಾ ಇದ್ದೀನಿ, ಸಾಧಕನ ಹುಡುಕಾಕತ್ತೀನಿ. ನಾನು ಇಲ್ಲಿ ಬಂದು ಬಸವ ಕಲ್ಯಾಣಕ್ಕೆ ನಿರಂತರ ಹೋಗ್ತಾ ಇರ್ತೀನಿ. ಯಾಕೆ ಎಲ್ಲಾ ಕಡೆ ಕೇಳ್ತೀನಿ, ಯಾರು ಸಾಧನೆ ಮಾಡ್ತೀರಿಪ್ಪ, ಯಾರು ಸಾಧನೆ ಮಾಡೋರು ನಮ್ ಗೆಳೆಯರು ಬೇಕಾಗ್ಯಾರ, ಸಾಧಕರು ಗೆಳೆಯರು ಬೇಕಾಗ್ಯಾರ. ವಚನ ಹೇಳೋರೆಲ್ಲರೂ ಹೇಳಕತ್ತಾರ. ಶಬ್ದದೊಳಗೆ ಸಿಕ್ಕೊಳ್ಳೋದ್ಕಿಂತ ಇಷ್ಟಲಿಂಗ ಶಿವಯೋಗ ಕೇಂದ್ರ ಆರಂಭ ಮಾಡಬೇಕು ಅಂತ ನನ್ನ ಮನಸ್ಸು. ಹೀಗಾಗಿ ಬಸವ ಕಲ್ಯಾಣದೊಳಗೆ ಶೀಘ್ರದಲ್ಲೇ ಇಷ್ಟಲಿಂಗ ಶಿವಯೋಗ ಕೇಂದ್ರ ಮಾಡಬೇಕಂದ್ರೆ, ಯಾಕಂದ್ರೆ ಬಸವ ತತ್ವ ಬಹಳ ದೊಡ್ಡ ಸಮುದ್ರ. ಈ ಶಬ್ದದೊಳಗೆ ಹೆಚ್ಚು ಸಿಕ್ಕೊಳ್ಳೋದಕ್ಕಿಂತ ಪೂರ್ವ ಇಷ್ಟಲಿಂಗ ಶಿವಯೋಗ ಸಾಧನೆ ಮಾಡಿ ತೀರಬೇಕು. ಇದೇ ಸತ್ಯದ ಮಾರ್ಗ. ಬಸವಾದಿ ಶರಣರಿಗೆ ಒಲ್ದಿದ್ದೆ ಏಳ್ನೂರ ಎಪ್ಪತ್ತು ಅಮರಗಳಂಗಳಿಗೆ ಒಲ್ದಿದ್ದೆ ಇದು. ಈ ಕಾಯ ಅಂಡ ಪಿಂಡಾಂಡ ಒಂದಾಗಿದ್ದು, ಬ್ರಹ್ಮಾಂಡ ಜೊತೆ ನಿರಂತರ ಯೋಗ ಆಗಿದ್ದು ಕೂಡಿದ್ದು ಇಷ್ಟಲಿಂಗ ಶಿವಯೋಗದ ಮೂಲಕ. ಇದು ಯಾಕೆ ನಾನು ಟೆಕ್ನಾಲಜಿ ಅಂತೀನಂದ್ರೆ, ಇದು ತಂತ್ರಜ್ಞಾನ. ಯಾಕಂದ್ರೆ ಇದು ಯಂತ್ರನೂ ಹೌದು, ತಂತ್ರನೂ ಹೌದು. ಬಸವಾದಿ ಶರಣರು ಕೊಟ್ಟಿರುವಂತ ಓಂ ನಮಃ ಶಿವಾಯ ಬಸವ, ಬಸವಾಯ ನಮಃ, ಅಥವಾ ಬಸವ ಓಂ ನಮಃ ಶಿವಾಯ, ಅಥವಾ ನಮಃ ಶಿವಾಯ ಬಸವ ಓಂ, ಈ ಬಸ ನವಾಕ್ಷರ ಮಂತ್ರಗಳನ್ನ ಹೇಳ್ಬೇಕಂತ ನಾನು ನಿರ್ಧಾರ ಮಾಡಿ ನನ್ನ ಗುರುಗಳಂದ್ರು, ಶಬಾಷ್ ಇದೇ ದಾರಿ ಹಿಡಿ ಅಂತಂದ್ರು. ಈ ಹಿಡ್ದಿಯಲ್ಲ ಬಿಡಾಕ್ ಹೋಗಬೇಡ ಅಂತಂದ್ರು. ಅವತ್ತಿಂದ ಇದು ನನಗೆ ಆರಂಭಿಕ ಕ್ಷಣಗಳನ್ನ ಪರಿಣಾಮ ಮಾಡಿದೆ. ಏನ್ರಿ ಪರಿಣಾಮ? ನಾವೆಲ್ಲ ಜೈಲಿನೊಳಗಿದ್ದವರು, ಕಲ್ತವರು ಅಥವಾ ಧಾರವಾಡದೊಳಗೆ ಕಲ್ತವರು, ಹುಡುಗಾಟಿಗೆಯನ್ನು ನೋಡಿದೀವಿ, ನಮ್ ಗೆಳೆಯರ ಸಂಗಡ ನಾವು ಎಲ್ಲ ಅವು ಇವು ಎಲ್ಲ ನೋಡಿದೀವಿ. ಆದ್ರೆ ಇದರ ನಶೆ ಹೇಳ್ತೀನಿ, ಈ ನಶೆ ಹೇಳ್ತೀನಿ, ಒಮ್ಮೆ ಹತ್ತಂದ್ರೆ ಬಿಡಂಗೇ ಇಲ್ರಿ. ಹೀಗಾಗಿ ನಿರಂತರ ನಶೆಯೊಳಗಿರ್ಬೇಕು. ನಾನು ಒಬ್ಬ ಅಧಿಕಾರಿಯಾಗಿ ಹೇಳ್ತೀನಿ, ಈ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರೋದು ಎಷ್ಟು ದೊಡ್ಡ ಕರ್ತವ್ಯ ಅಂದ್ರೆ ಈ ಸರ್ಕಾರದ್ದು. ನಾವು ಈ ಸರ್ಕಾರಕ್ಕೆ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ಬಸವಾದಿ ಶರಣರನ್ನ ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಮಾಡ್ಯಾರಂದ್ರೆ ಅವರ ಪ್ರತಿಯೊಂದು ಹೆಜ್ಜೆಯು ಸತ್ಯ. ಸರ್ಕಾರ ಆಗ್ಲಿ, ನಾನು ಸರ್ಕಾರಿ ನೌಕರನಾಗಿ ಬಸವಣ್ಣ ಹೇಳಿದ್ದೆ ಸತ್ಯ ಅಂತ ನಾನು ಮಾಡ್ಬೇಕಂದ್ರೆ ಇಷ್ಟಲಿಂಗ ಶಿವಯೋಗ ಸಾಧನೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನಿರಂತರವಾಗಿ ಇದು ಬೆಳಕಿಗೆ ಬರಬೇಕು, ಅನುಷ್ಠಾನ ಮಾಡಬೇಕು. ಈ ಹಿನ್ನೆಲೆಯೊಳಗೆ ನಮ್ಮ ಪೂಜ್ಯ ಗುರುಗಳಾಗ್ಲಿ, ತಾವು ಒಂದು ವೇಳೆ ನಾವು ಸಿ ಎಂ ಸರ್ ಈ ಮಾತು ಹೇಳಿದ್ರೆ ನೂರಕ್ಕೆ ನೂರು ಒಪ್ತಾರ ಅವರು. ಎಲ್ಲಾ ಯೋಗಗಳು ಶಾಲೆಗೆ ಅದಾವ್ರಿ. ಅಂಗಾಂಗ ಯೋಗ ಇಷ್ಟ ಏನೋ ನಮ್ಮ ಯಾರು ನಮ್ಮ ಬಾಬಾ ರಾಮದೇವ್ ಅವ್ರು ಹೇಳ್ತಾರಲ್ಲ, ಅದ್ರಿಂದೆಲ್ಲ ಬಹಳ ಲೇಟ್ ಆಗ್ತದಂತ ಆತ್ಮ ಅನುಭವಕ್ಕ. ಆದ್ರೆ ಬಸವಾದಿ ಶರಣ ಏನಂತಾರೆ, ಇದು ಸರಳ ಯೋಗ, ಸರಳ ಮಾರ್ಗ, ಶಾರ್ಟ್ಕಟ್ ಮಾರ್ಗ, ಎಲ್ಲಾ ಯೋಗಗಳಿಗಿಂತ ಬಹಳ ಶಿವಯೋಗ ಸರಳ ಮಾರ್ಗ. ಇದಕ್ಕೇನು ಬಹಳ ತೊಂದರೆ ಪಡ್ಬೇಕಾಗಿಲ್ಲ, ಅದು ನಿರಂತರ ಇರಬೇಕು, ನಿರಂತರ ಸಾಧನೆ ಇರ್ಬೇಕು. ನಾನು ನೋಡ್ರಿ, ನಮ್ಮ ಮುಸ್ಲಿಂ ಗೆಳೆಯರು, ಮುಸ್ಲಿಂ ಸಮಾಜದವರು ಐದು ಸಲ ನಮಾಜ್ ಮಾಡ್ತಾರೆ. ನಾವು ಕನಿಷ್ಠ ಮೂರು ಸಲ ಶಿವಯೋಗ ಮಾಡೋಕ್ಕಾಗಂಗಿಲ್ಲ.
ಮೂರು ಸಲ ಬೆಳಗ್ಗೆ ನಸ್ಕಿಲೆ ನಾನ್ ನೋಡಿ, ನನಗೆ ಟೈಮ ಇಲ್ಲ. ನಾ ಬೆಳಗ್ಗೆ ಒಂದಕ್ಕೆ ಒಂದಕ್ಕನೂ ಮಾಡ್ತೀನಿ, ರಾತ್ರಿ ಮೂರಕ್ಕೂ ಮಾಡ್ತೀನಿ, ಐದಕ್ಕೂ ಮಾಡ್ತೀನಿ, ನೌಕರಿ ಹೋಗೋಕ್ಕಿಂತ ಹತ್ತು ಗಂಟೆ ಮೊದಲು ಮಾಡ್ತೀನಿ, ಮತ್ತೆ ಪ್ರಸಾದ ಒಳಗೆ ಬರೋಕ್ಕಿಂತ ಮುಂಚೆನೂ ಮಾಡ್ತೀನಿ, ಮತ್ತೆ ನಾನು ಸಂಜೆ ಮುಂದೆ ಮಾಡ್ತೀನಿ, ಮತ್ತೆ ರಾತ್ರಿ ಮಾಡ್ತೀನಿ, ಹಗಲೊತ್ತು ಕಾಯಕ ಮಾಡ್ತೀನಿ, ರಾತ್ರಿ ಶ್ರೀಯೋಗ ಮಾಡ್ತೀನಿ. ಸಂಸಾರನೂ ಅದ ನನಗೆ. ಶರಣರು ಸಂಸಾರಸ್ಥ ಧರ್ಮ. ಇಲ್ಲೆಲ್ಲ ವೈರಾಗ್ಯ, ತೀರಾ ವೈರಾಗ್ಯ ಅಂದ್ಕೂಡಲೇ ನಾವು ಜೈವಿಕ ವಿಜ್ಞಾನ ಕಲ್ತವ್ರು, ವಿಜ್ಞಾನ ಕಲ್ತವ್ರು. ತೀರಾ ವೈರಾಗ್ಯ ಅನ್ನೋದು ಇಲ್ಲಿ ಬಹಳ ಛಲ ಬೇಕು ಶರಣಂಗೆ, ಅಷ್ಟು ಮೆಟ್ಟಿ ನಿಲ್ಬೇಕಲ್ಲ. ದೇಹ ಇದು ಉಪ್ಪು ಖಾರ ತಿಂದ ದೇಹ ಇದು, ಅಷ್ಟು ವೈರಾಗ್ಯ ಬರ್ಲಿಕ್ಕೆ ಅಷ್ಟು ಬಹಳ ಕಠೋರತನ ಬೇಕು. ಹೀಗಾಗಿ ಶರಣದ್ದು ಸಂಸಾರಸ್ಥ ಧರ್ಮ. ಎಲ್ಲ ಕೋಟಿಗೊಬ್ರು ವೈರಾಗ್ಯ ನಿಧಿಯಾಗಿ ಇರ್ತಾರೆ, ಇಲ್ಲ ಅನ್ನಂಗಿಲ್ಲ ನಾನು. ಆದ್ರೆ ನೀವೆಲ್ಲ ಬಂದವರು ಇಲ್ಲಿ ಏನು ವಚನ ಫೌಂಡೇಶನ್ ಮಾಡಿರಿ, ಅಕ್ಕ ನಾನು ಮಾತು ಹೇಳಿದೆ ಒಂದಿನ ಕರೆದಿದ್ರು ಪ್ರೋಗ್ರಾಮ್ಗೆ, ಅವರೇನು ಜ್ಞಾನದ ನೀವೇನು ವಚನ ಫೌಂಡೇಶನ್ ಮಾಡಿರಲ್ಲ, ಬಹಳ ಅಭೂತಪೂರ್ವ ಕ್ರಾಂತಿಕಾರಿ ಹೆಜ್ಜೆ ಇಟ್ಟಾಕತ್ತೀರಿ.
ಬಿಟ್ಟಾರೆ ಹೆಂಗ ನಮ್ಮ ಆಫೀಸರ್, ನಮ್ಮ ಆಫೀಸರ್ ಹೆಂಗಾರ? ಹಾಂ.
ಇದು ಒಂದೊಂದು ಚಾಲು ಮಾಡ್ರಿ. ಇಷ್ಟಲಿಂಗ ಶ್ರೀಯೋಗ ಸಾಧನಾ ಕೇಂದ್ರ ಒಂದು ನಿಮ್ಮಲ್ಲಿ ಚಾಲು ಆತಂದ್ರ ಗುಲ್ಬರ್ಗಕ್ಕೆ ಬಂದಿದ್ದು ನಾನು ಏನಾಗ್ತದ, ಒಂದು ಹೆಜ್ಜೆ ಆರಂಭ ಆಗ್ತದ. ನಾನಿಲ್ಲಿ ಒಂದು ಉದ್ದೇಶ ಇಟ್ಕೊಂಡು ಬಂದೀನಿ, ಸುಮ್ಮನೆ ಬಂದಿಲ್ಲ. ನನ್ನ ಗೆಳೆಯರು ಮನ್ಯಾಗ ಅನ್ನಾಗತ್ರು, ಸಂಬಂಧಿಕರು ಅನ್ನಾಗತ್ರು, ಹೆಂಡತಿ ಅನ್ನಾಗತ್ಲು, ಅಣ್ತಮ್ಮ ಅನ್ನಾಗತ್ರು, ಏನ್ ಅಲ್ಲಿ ಹೋಗಿ ಹಿಂದುಳಿದ ಪ್ರದೇಶ ಧಾರವಾಡದಾಗ ಆರಾಮದಿ ಆರಾಮಿರು ಅಂತ. ನಾನಂದೆ ಏನೋ ಒಂದು ಆಗುದದ ಅಲ್ಲಿ. ಹಿಂಗಾಗಿ ನಾನು ನಮ್ಮ ಕಮಿಷನರ್ ಹೇಳಿದೆ, ಸರ್ ಗುಲ್ ಬೀದರ್ಗೆ ಹೋಗ್ತೀನಿ ಅಂತ. ಯಾಕಂದ್ರೆ ತಲೆಯಾಗ ಕೊರ್ಯಾಕತ್ತಿತ್ತು ನನಗೆ. ಹನ್ನೆರಡನೇ ಸತಿ ಒಂದಿನ ಇಲ್ಲಿಂದ ಉಳುವಿಗೆ ಹೋಗ್ಯಾರ. ಹಾ, ನಮ್ಮ ಅವ್ವ ನನಗೆ ಅಲ್ಲೇ ಉಳುವ್ಯಾಗ ಹಿಡ್ದಾಳ. ನಾನು ಇಲ್ಲಿ ಬಂದು ಶರಣ್ ಮಾಡಿರುವಂತ ಏನಿದು ಕ್ರಾಂತಿ, ಚಿತ್ತ ಕ್ರಾಂತಿ ಅಲ್ಲ. ನಾನ್ ನೋಡಿದ್ರೆ ಸುಯೋಗ ಸತ್ಯ ಅಂತೀನಿ. ಈ ಸತ್ಯ ಬಸವಣ್ಣವ್ರಿಗೆ ಸಿಕ್ಕಿದ್ದೇ ಬಸವ ಕಲ್ಯಾಣದೊಳಗೆ, ಭೇಟ್ ಬಾಲ್ಕುಂದದೊಳಗೆ, ಅಲ್ಲಿ ಮತ್ತೆ ಬಸವ ಕಲ್ಯಾಣದ ಗುಹೆ ಒಳಗೆ ನೋಡಿ. ಭೇಟ್ ಬಾಲ್ಕುಂದ ಅನ್ನೋದು ಇತಿಹಾಸದೊಳಗೆ ನಮ್ಮ ಜ್ಞಾನಿಗಳು ಸಾಹಿತಿಗಳು ಅದರಲ್ಲಿ ಉಲ್ಲೇಖ ಇಲ್ಲ ಅಂದ್ರೆ ಎಷ್ಟು ಕೆಟ್ಟ ಅನಿಸಲ್ಲ ಮನಸ್ಸಿಗೆ. ಆದ್ರೂ ಸುಯೋಗ ಮಾಡ್ಯಾರ ಮನ್ಯಾಗ ಮಾಡಿರಬಹುದು. ಆದ್ರೆ ನಾನೇ ಅಂತೀನಿ, ತಾವೆಲ್ಲರೂ ಸಹ ಬಂದಿರೋದೊಂದು ಪುಣ್ಯದ ಕೆಲಸಕ್ಕೆ. ಈ ಜೀವ ಹೋಗೋಕ್ಕಿಂತ ಮುಂಚೆ, ಕಾಯ ಬಿಡೋಕ್ಕಿಂತ ಮುಂಚೆ ಶರಣ್ ಹೇಳ್ತಾರಲ್ಲ, ಚೈತನ್ಯವನ್ನ ಅನುಭವಿಸ್ರಿ ಅಂತ. ಈ ಮಾತಾಡುವ ಶಕ್ತಿ ಅದಲ್ಲ, ಇದನ್ನ ಕಬ್ಜಾ ತಗೋರಿ, ಇದನ್ನ ಸಾಕ್ಷಿಗೊಳಿಸ್ರಿ ಅಂತಾರೆ ಅವರು. ಅಂದ್ರ ಹೌದು, ಬಂದಿದ್ದು ಸಾರ್ಥಕ ಆಯ್ತು, ಹುಟ್ಟಿದ್ದು ಸಾರ್ಥಕ ಆಯ್ತು. ನಾನು ಸಾಕಷ್ಟು ಗುರುಗಳದ್ದು ವಚನ ಕೇಳೀನಿ, ಬಹಳಷ್ಟು ಕೇಳ್ತಾ ಇರ್ತೀನಿ. ಜಗ್ಗಿ ವಾಸುದೇವರು ಕೇಳ್ತಾ ಇರ್ತೀನಿ. ಜಗ್ಗಿ ವಾಸುದೇವ ಏನಂತಾರ, ಮತ್ತೆ ಸಾವಿರಕ ಹೋಗ್ತಾರ ಅವರು. ಅಲ್ಲಮ ಪ್ರಭುಗಳ ಬಗ್ಗೆನೂ ಹೇಳ್ತಾರೆ ಅವರು, ಮತ್ತೆ ಸಾವಿರಕ ಹೋಗ್ತಾ ಅಂತಾರ. ಅವ್ರವ್ರ ಪದ್ಧತಿ ಬೇರೆ ಇರ್ಬೋದು, ಆದ್ರೆ ಶರಣ ತತ್ವಕ್ಕೆ ಬಂದಿವ ಅಂದ್ಕೂಡ್ಲೆ ಮತ್ತೆ ಸಾವಿರಕ್ಕೆ ಹೋಗೋದು ಅನ್ಯಾಯ.
ಹೀಗಾಗಿ ಬೀದರ್ ಜಿಲ್ಲೆಯೊಳಗಾಯ್ತು, ಬಸವ ಕಲ್ಯಾಣದೊಳಗೆ ನೋಡ್ತೀನಿ, ಬರೇ ಗುಡಿ ಗುಂಡಾರಕ್ಕೆ ಹೋಗ್ತಾರೆ ನಮ್ಮವ್ರು, ಬರೇ ಗುಡಿ ಗುಂಡಾರಕ್ಕೆ ಹೋಗ್ತಾರಿಪ್ಪ. ನಾನಂತೀನಿ ಮತ್ತೆ ನಮ್ಮ ಗೆಳೆಯರಿಗಷ್ಟೇ ನಾನು ಸೂಕ್ಷ್ಮವಾಗಿ ಮಾತಾಡ್ತೀನಿ. ಅಲ್ಲೋ ಮಾರಾಯ, ಅದು ಒಂದು ಇಲ್ಲಿ ಭಾಳ ಲೇಟ್ ಆಗ್ತದೆ ಅದು ಗುಡಿ.
ನೋಡಿ, ಭಾರತೀಯ ಜನತಾ ಪಕ್ಷ ಸಂಸ್ಕಾರಯುತವಾದಂಥ ಒಂದು ಪಕ್ಷ ಅಂತ ಸುಮ್ಮನೆ ಮೇಲ್ ಮಾತಿಗೆ ಹೇಳ್ಕೊಳ್ತಾರೆ. ಮಹಿಳೆಯರಿಗೆ ಅವಮಾನ ಮಾಡುವಂಥದ್ದು, ಅವಾಚ್ಯ ಶಬ್ದಗಳನ್ನು ಉಪಯೋಗ ಮಾಡುವಂಥದ್ದು, ಅವ್ರಿಗೆ ಮಾನಸಿಕ ಹಿಂಸೆ ಕೊಡುವಂಥದ್ದು ನೀವು ಈಗಾಗಲೇ ನೋಡಿದಿರಿ.
ಅಣ್ಣ, ಏನು ಕಾಣಲ್ಲ ಉಂಟಲ್ಲ ನನ್ಗೆ.
ಕಲಬುರಗಿ ಜಿಲ್ಲಾಧಿಕಾರಿ ಬಗ್ಗೆ ಅವರು ಮಾತನಾಡಿದಂಥದ್ದು, ಮುಖ್ಯ ಕಾರ್ಯದರ್ಶಿ ಬಗ್ಗೆ ಮಾತನಾಡಿದಂಥದ್ದು, ಇವರಿಗೆ ಯಾವುದೇ ಇವತ್ತು ನೈತಿಕ ಜವಾಬ್ದಾರಿನೂ ಇಲ್ಲ ಮತ್ತು ಇಂಥವ್ರ ಮೇಲೆ ಕಾನೂನು ಕ್ರಮನೂ ಆಗಬೇಕು. ಮತ್ತು ಇಂಥ ಆ ಜನಪ್ರತಿನಿಧಿಗಳು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಇರಕೂಡದು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಭದ್ರವಾಗಿದೆ, ಗಟ್ಟಿಯಾಗಿದೆ, ಬಂಡೆ ಅಂತಿದೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದೇವೆ. ಮತ್ತೆ ಇನ್ನೂ ಮೂರು ವರ್ಷ ಉತ್ತಮವಾದಂಥ ಆಡಳಿತ ಕೊಟ್ಟು ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರ್ತದೆ.
ಗುರು ಬಸವ ಲಿಂಗಾಯ ನಮಃ. ದಾಸ್ ಸೂರ್ಯವಂಶಿ ಅವರು ಶ್ರೀ ಪೂರಕವಾದಂತಹ ಸತ್ಕಾರವನ್ನು ಸಲ್ಲಿಸಲಿದ್ದಾರೆ. ಗುರು ಬಸವ ಲಿಂಗಾಯ ನಮಃ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.